ಸ್ಟಾರ್ಟ್ ಆಗಿದೆಯಾ?
ಆಗಿದೆ ಆಗಿದೆ.
ಇದು ರೆಕಾರ್ಡ್ ಆಗಿದೆಯಾ?
ನಾನು ಮಾಡ್ತೀನಿ.
ಮಾಡಿ ಮಾಡಿ.
ನಿಂತ್ಕೊಳ್ಳಿ.
ಸ್ನೇಹಿತರೆ ನಮಸ್ತೆ, ಚೇತನ್ ಸೂರ್ಯ ಮಾತಾಡ್ತಾ ಇರೋದು ಯುವ ಕರ್ನಾಟಕ ವೇದಿಕೆಯಿಂದ. ಇವತ್ತು ನಮ್ಮ ಜೊತೆಗೆ ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರು ನವೀನ್ ಅಣ್ಣವರು ಇದ್ದಾರೆ. ಜೊತೆಗೆ ನಮ್ಮ ಮತ್ತೊಬ್ಬ ಸಂಘಟನೆಯ ಮಿತ್ರರಿದ್ದಾರೆ ಮತ್ತು ಸಾಕಷ್ಟು ಜನ ಕನ್ನಡಿಗರು ಇಲ್ಲಿ ಇದ್ದಾರೆ. ಈಗಾಗಲೇ ಬೆಳಗ್ಗೆ 8 ಗಂಟೆಯಿಂದನೂ ಕೂಡ ಸಾಕಷ್ಟು ಸಂಘಟನೆಯಿಂದ ಸಾಕಷ್ಟು ಹೋರಾಟಗಾರರು ಬಂದು ಈ ಒಂದು ಹೋಟ್ಲ್ ಮುಂದೆ ಹೋರಾಟ ಮಾಡಿದ್ವಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಬೆಳಗ್ಗೆಯಿಂದ ಒಂದಷ್ಟು ವಿಡಿಯೋ ವೈರಲ್ ಆಗ್ತಾ ಇತ್ತು. ಈ ಒಂದು ಕೋರಮಂಗಲದಲ್ಲಿರ್ತಕ್ಕಂಥ ಈ ಒಂದು ಹೋಟೆಲ್ GS tours ಅಂತಕ್ಕಂಥ ಒಬ್ಬ ಅಯೋಗ್ಯ ತನ್ನ LED light ಮೇಲೆ ಕನ್ನಡಿಗರ ತಾಯಿಯ ಬಗ್ಗೆ ಅತಿ ಕೆಟ್ಟದಾಗಿ ನಿಂದನೆ ಮಾಡಿ LED ಮೇಲೆ ಅವನು ಸಾರ್ವಜನಿಕವಾಗಿ ಹಾಕಿದಂತ ವಿಚಾರವಾಗಿ ನಾವೆಲ್ಲರೂ ಕೂಡ ಇಲ್ಲಿ ಇವಾಗ ಬೋರ್ಡ್ನ ಹೊಡೆದಾಕ್ಬೇಕು, ಇವತ್ತು ಹೋಟೆಲ್ನ ಓಪನ್ ಮಾಡಕ್ ಬಿಡಬಾರ್ದು ಅಂತ ಹೇಳಿ ಇಲ್ಲಿ ಬಂದಿದ್ವಿ. ಈಗಾಗಲೇ ನಾವು ಮಾಡುವಂತ ಕೆಲಸನ ನಮ್ಮ ಪೊಲೀಸ್ ಅವರು ಬೆಳಗ್ಗೆ LED screen ತಗೊಂಡೋಗಿ ವಶಪಡಿಸಿಕೊಂಡು, ಜೊತೆಗೆ ಯಾವನ್ ಹೋಟೆಲ್ ಸಿಬ್ಬಂದಿ ಇದ್ದಾನೆ ಅವ್ರನ್ನೆಲ್ಲರೂ ಕರ್ಕೊಂಡು ಸ್ಟೇಷನ್ ಅಲ್ಲಿ ಇಟ್ಕೊಳ್ಳುವಂತ ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಜೊತೆಗೆ ನಾವು ಅಲ್ಲಿಗೆ ಬಿಡಬಾರ್ದು ಅಂತ ಹೇಳಿ ಇಲ್ಲೇ ನಿಂತ್ಕೊಂಡು ಇಷ್ಟೊತ್ತು ಹೋಟೆಲ್ ಒಳಗಡೆ ಇದ್ದಂತ ಅಷ್ಟೂ ಜನರನ್ನ ಆಚೆಗೆ ಕಳ್ಸ್ತಕ್ಕಂಥ ಕೆಲಸ ಮಾಡಿದೀವಿ. ಈಗ ಹೋಟೆಲ್ನ ಕ್ಲೋಸ್ ಕೂಡ ಮಾಡುವಂತ ಕೆಲಸವನ್ನ ಮಾಡಿದೀವಿ. ಜೊತೆಗೆ ಆ ಹೋಟೆಲ್ ಬೋರ್ಡ್ ಅನ್ನು ಕೂಡ ಹೊಡೆದಾಕ್ತಕ್ಕಂಥ ಕೆಲಸವನ್ನ ನಮ್ಮ ರಾಜ್ಯಾಧ್ಯಕ್ಷ ನವೀನ್ ನರಸಿಂಹ ಅವರು ನಾವೆಲ್ಲರೂ ಸೇರ್ಕೊಂಡು ಏನು ಮಾಡಿದೀವಿ. ಈಗ ಈ ಮೂಲಕ ನಾವು ಕೊಡ್ತಾ ಇರ್ತಕ್ಕಂಥ ಸಂದೇಶ ಇಷ್ಟೇ, ನೀವು ಎಲ್ಲಿಂದ 3000 4000 ಕಿಲೋಮೀಟರ್ಗಳಿಂದ ಇಲ್ಲಿ ಬದುಕೋದಕ್ಕೆ ವ್ಯವಹಾರ ಮಾಡೋದಕ್ಕೆ ಬಂದಿರ್ತೀರಾ. ನಿಮ್ಗಳಿಗೆ ವ್ಯಾಪಾರ ವ್ಯವಹಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ತಪ್ಪಿಗೆ ಇವತ್ತು ಕನ್ನಡಿಗರ ತಾಯಿ ಬಗ್ಗೆ ಮಾತಾಡ್ತೀರಾ ನೀವು. ಕನ್ನಡಿಗರಂದ್ರೆ ಯಾರು? ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಕನ್ನಡಿಗರು, ನಮ್ಮ ಎಷ್ಟೋ ಜನ ಜಡ್ಜ್ಗಳು ಕನ್ನಡಿಗರು, ಸೈನಿಕರು ಕನ್ನಡಿಗರು, ಪೊಲೀಸರು ಕನ್ನಡಿಗರು, ಜನಸಾಮಾನ್ಯ ಡೆಲಿವರಿ ಹುಡುಗನಿಂದ ಹಿಡಿದು ಗೌರವಾನ್ವಿತ ನ್ಯಾಯಾಧೀಶರಿಂದ ಹಿಡಿದು ಮುಖ್ಯಮಂತ್ರಿಗಳವರೆಗೂ ಕೂಡ ಎಲ್ಲರೂ ನಾವೆಲ್ಲ ಕನ್ನಡಿಗರು. ಸಂಪೂರ್ಣ ಕನ್ನಡಿಗರನ್ನ ಇವತ್ತು ಅವರ ತಾಯಿ ಬಗ್ಗೆ ಕೆಟ್ಟದಾಗಿ, ನಾನು ಹೇಳೋದಕ್ಕೂ ಕೂಡ ನನ್ನ ಸಂಸ್ಕೃತಿ ನಮ್ದಲ್ಲ, ಅವನೇನ್ ಬರ್ದಿದೆ ಅಂತ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಅತಿ ಕೆಟ್ಟದಾಗಿ ಮಾತನಾಡ್ತಕ್ಕಂಥ ಕೆಲಸವನ್ನ ಸಾರ್ವಜನಿಕವಾಗಿ ಇವನೇನ್ ಮಾಡಿದಾನೆ, ಇವನ್ಗೆ ಬುದ್ಧಿ ಕಲಿಸ್ಲೇಬೇಕು. ಈಗಾಗಲೇ ಯುವ ಕರ್ನಾಟಕ ವೇದಿಕೆ ವತಿಯಿಂದ ಸ್ಟೇಷನ್ ಅಲ್ಲೂ ಕೂಡ ನಮ್ಮೊಂದಷ್ಟು ಜನ ಹೋರಾಟಗಾರರು ಹೋಗಿದ್ದಾರೆ. ಈ ಪೊಲೀಸ್ ಅವ್ರಿಗೆ ನಮ್ಮ ಸಂಘಟನೆ ಕಡೆಯಿಂದ ಪ್ರತ್ಯೇಕವಾಗಿ ಒಂದು ಪತ್ರವನ್ನ ಕೊಡ್ತಾ ಇದೀವಿ, ಅವನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಈ ಪ್ರಕರಣವನ್ನು ಇಲ್ಲೇ ಬಿಡಬಾರ್ದು ಅಂತ. ಜೊತೆಗೆ BBMPಗೆ ಪತ್ರ ಬರೀತೀವಿ, ಈ ಹೋಟ್ಲು ಯಾವತ್ತೂ ಓಪನ್ ಆಗಬಾರ್ದು ಅಂತ. ಇವತ್ತು ಆ LED board ಮೇಲೆ ಇವ್ರು ಯಾವುದೇ ಒಂದು ಜಾತಿ ನೋಡಿಲ್ಲ, ಯಾವುದೇ ಧರ್ಮದ ಬಗ್ಗೆ ಮಾತಾಡಿಲ್ಲ, ಅವ್ನು ಮಾತಾಡಿರೋದು ಕನ್ನಡಿಗರ ಬಗ್ಗೆ. ಅದಕ್ಕೋಸ್ಕರ ಇದು ನಮ್ಮ ಕೇವಲ ಸಂಘಟನೆ ವಿಚಾರ ಅಲ್ಲ, ಸಂಘಟನೆಯವ್ರು ಮಾತ್ರ ಬರುವಂತ ವಿಚಾರ ಅಲ್ಲ. ಎಲ್ಲಾ ಕನ್ನಡಿಗರು ಜಾತಿ, ಧರ್ಮ, ಎಲ್ಲ ಪಕ್ಷ ಭೇದ ಎಲ್ಲವನ್ನು ಮರೆತು ಈ ಒಂದು ವಿಚಾರದಲ್ಲಿ ಒಂದಾಗಬೇಕಾಗ್ತದೆ. ಸಾಮಾನ್ಯ ಕನ್ನಡಿಗನಿಂದ ಹಿಡಿದು ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಪ್ರತಿಯೊಬ್ಬರು ಕೂಡ ಈ ಒಂದು ವಿಚಾರದಲ್ಲಿ ಕನ್ನಡಿಗರ ಪರ ನಿಲ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅದೆಂಥ ದುರಂಕಾರ ಇವ್ರದ್ದು, ಎಲ್ಲಿಂದನೋ ಬಂದು ಎಂಥ ದುರಂಕಾರ ಇದು. ಇದನ್ನ ಸಹಿಸ್ಕೊಬೇಕಾ ಕನ್ನಡಿಗರು? ಇನ್ನೆಷ್ಟು ಅಂತ ಸಹಿಸ್ಕೊಬೇಕು? ಎಷ್ಟೋ ವಿಚಾರದಲ್ಲಿ ನಾವು ಕೂಡ, ನನ್ನ ವಿಡಿಯೋ ಒಂದಷ್ಟು ನೀವು ನೋಡಿರ್ತೀರ, ನಮ್ಮ ಸಂಘಟನೆ ವಿಡಿಯೋ ಒಂದಷ್ಟು ನೋಡಿರ್ತೀರ, ಕ್ಷಮೆ ಕೇಳಿಸಿ ಬಿಟ್ಟಿರ್ತಕ್ಕಂಥ ಕೆಲಸವನ್ನ ನೀವು ನೋಡಿದ್ದೀರಾ. ಕ್ಷಮಿಸುವಂತ ವಿಚಾರ ಇದಂತೂ ಅಲ್ಲ ಸ್ನೇಹಿತರೆ. ಇವನು ಯಾವನೋ ಬಂದಾಗ ಕ್ಷಮೆ ಕೇಳ್ದ, ಇದಂತೂ ವಿಚಾರ ಅಲ್ಲ. ಒಡೆದು ಕಲ್ಲಲ್ಲಿ ದೊಣ್ಣೆಲಿ ಒಡೆದು ಓಡ್ತಕ್ಕಂಥ ಕೆಲಸವನ್ನ ನಾವು ಸಂಘಟನೆಯವ್ರು ಮಾಡ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ. ಈಗಾಗಲೇ ಬೋರ್ಡ್ನ ಹೊಡೆದಾಕಿರ್ತಕ್ಕಂಥ, ನಾವೆಲ್ಲ ಹೊಡೆದಾಕಿದೀವಿ ಬೋರ್ಡ್ನ.
ಸ್ನೇಹಿತರೆ, ನೀವು ನೋಡ್ಬೋದು ಕೋರಮಂಗಲ ಅನ್ನೋ ಪ್ರತಿಷ್ಠಿತ ಏರಿಯಾದಲ್ಲಿ, ಈ ಏರಿಯಾದಲ್ಲಿ ನೀವು ಸುತ್ತಮುತ್ತ ಎಲ್ಲ ಕಡೆ ನೋಡ್ಬೋದು, ಎಲ್ಲ 90ರಷ್ಟು ಭಾಗ ಬರೀ PGಗಳು, ಲಿವಿಂಗ್ ಟುಗೆದರು. ಇಲ್ಲಿ ಏನು ನಮ್ಮ ಕನ್ನಡ ಸಂಸ್ಕೃತಿನೇ ಹಾಳಾಗೋಗ್ಬಿಟ್ಟಿದೆ. ಫಸ್ಟೆಲ್ಲ ಮನೆಯಿಂದ ನಾಚಿಕೆ ಪಡೋರು ಒಂದು ಹುಡುಗ ಜೊತೆ ಓಡಾಡೋಕ್ಕೆ, ಒಂದು ಹುಡುಗಿ ಜೊತೆ ಓಡಾಡೋಕ್ಕೆ. ಈ ರಸ್ತೆಗಳಲ್ಲಿ ನೀವೊಂಥರ ರಾಜಾರೋಷವಾಗಿ ಹುಡುಗ ಹುಡುಗಿರು ಏನು ತೋಟದಪ್ಪನ ಛತ್ರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗೂ ಇಲ್ಲಿ ಬಾಡಿಗೆ ಕೊಟ್ಟಿರೋರಷ್ಟೇ ಎಲ್ಲ ಕಡೆ ಪೂರ್ತಿ ಲಿವಿಂಗ್ ಟುಗೆದರ್. ನಮ್ಮ ಕನ್ನಡ ಸಂಸ್ಕೃತಿನೇ ಹಾಳಾಗೋಗ್ಬಿಟ್ಟಿದೆ. ಅವ್ರವ್ರ ಜೀವನ ಅದು ಹಾಳಾಗೋಗ್ಲಿ. ಕನ್ನಡದ ವಿಚಾರವಾಗಿ ಈ ಊರು ಬಿಟ್ಟು ಊರು ಬಂದು ಬಿಸ್ನೆಸ್ ಮಾಡ್ತಾರೋರಿಗೆ ನಾನು ಕಡೆಯದಾಗಿ ಎಚ್ಚರಿಕೆ ಗಂಟೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬೇಕರಿಗಳಲ್ಲಿರೋರು, ಎಲ್ಲ ಕೇರಳದವರು, ತಮಿಳ್ನಾಡವರು, ನೀವು ಬನ್ನಿ, ಬಿಸ್ನೆಸ್ ಮಾಡಿ, ಚೆನ್ನಾಗಿರಿ, ಸಾವಿರ ಮಾಡ್ಕೊಂಡು ಹೋಗಿ. ಕನ್ನಡಿಗರನ್ನ ಕೆಣ್ಕೊಂತ ಕೆಲಸ ಯಾವುದೇ ಕಾರಣಕ್ಕೂ ಮಾಡಕ್ ಬರಬೇಡಿ. ನೀವು ಮಾಡೋ ಕೆಲಸ ಮಾಡ್ಬಿಟ್ಟು ಲಾಸ್ಟಲ್ಲಿ ಬಂದ್ಬಿಟ್ಟು ಎಲ್ಲರೂ ಬಂದ್ರು ಅಂತ ಕ್ಷಮೆ ಕೇಳೋದು, ನಾನು ಕನ್ನಡ ಬರಲ್ಲ ಅಂತ ಹೊಡೆದ್ರು ಅಂತ ಹೇಳೋದು, ಈ ಥರ ತಪ್ಪು ಸಂದೇಶಗಳನ್ನ ಯಾರು ಕೊಡಕ್ ಹೋಗ್ಬೇಡಿ. ನೀವು ಇಲ್ಲಿ ಬನ್ನಿ, ಕನ್ನಡ ಭಾಷೆ ನಿಮ್ಮ ಕೈಲಾದ್ರೆ ಕಲೀರಿ, ಆದ್ರೆ ನಿಮ್ಮ ಭಾಷೆನ ನೀವು ಕಲಿ ಅಂತೀರ ಅಂತ ಹೇಳ್ಬಿಟ್ಟು ಹಿಂದಿ ಹೀರಿಕೆ ಮಾಡೋದನ್ನ ನೀವು ಮೊದಲು ನಿಲ್ಲಿಸ್ತಕ್ಕಂಥ ಕೆಲಸಗಳನ್ನ ನೀವು ಮಾಡೋದು ಕಲೀರಿ. ಈ ಬಿಲ್ಡಿಂಗ್ ನಲ್ಲಿ ಯಾರೊಂದು ಬಿಸ್ನೆಸ್ ಮಾಡ್ತಾ ಇದ್ದ ಕೇರಳ ಮೂಲತಃ ಕೇರಳದವನು BBMPಯ ಅವನ ಏನಿದೆ ಪರವಾನಗಿಯನ್ನ ಕ್ಯಾನ್ಸಲ್ ಮಾಡಿ ಅವನವನು ರಾಜ್ಯಕ್ಕೆ ಹೋಗೋ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಏನ್ ಮಾಡಬೇಕು, ಅದು ಯುವ ಕರ್ನಾಟಕ ವೇದಿಕೆ ಸಂಘಟನೆಯಿಂದ ನಾವು ಮಾಡ್ತೀವಿ ಅಂತ ಹೇಳ್ತಾ, ಇನ್ನು ಮುಂದೆ ಈ ಸುತ್ತಮುತ್ತ ಜಾಗಗಳಲ್ಲಿ ಯಾರು ಕನ್ನಡಿಗರನ್ನ ಕೆಣ್ಕೊಂತ ಕೆಲಸ ಮಾಡಬೇಡಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲಿ ನೀವು ನೋಡ್ಬೋದು, ಈಗಷ್ಟೇ ನಮ್ಮ ಇಲಾಖೆಯವರು ನಮಗೆ ಕನ್ನಡಿಗರಿಗೆ ಸಾಕಷ್ಟು ಬೆಂಬಲ ಕೊಟ್ಟು ವ್ಯಕ್ತಪಡಿಸಿದ್ದಾರೆ, ಕನ್ನಡಿಗರ ಪರ ನಿಂತಿದ್ದಾರೆ. ಆ ಕ್ಲೋಸ್ ಮಾಡ್ತಕ್ಕಂಥ ಕೆಲಸವನ್ನ ಈಗಾಗಲೇ ಮಾಡಿದ್ದಾರೆ. ಈಗಾಗಲೇ ಇಲಾಖೆ ವತಿಯಿಂದ ಅಧಿಕೃತವಾಗಿ ಕ್ಲೋಸ್ ಆಗಿದೆ. ಎಲ್ಲ ಒಳಗಡೆ ಇರ್ತಕ್ಕಂಥವ್ರನ್ನೆಲ್ಲ ಆಚೆ ಕಳಿಸಿ ಕ್ಲೋಸ್ ಮಾಡಿದ್ದಾರೆ. ಮುಂದಿನ ವಿಚಾರಣೆ ಅಂತಕ್ಕಂಥದ್ದು ನಡೆಯುತ್ತೆ. ಯಾವುದೇ ಕಾರಣಕ್ಕೂ ಈ ನಾಡದ್ರೋಹಿಗಳನ್ನ, ಕನ್ನಡಿಗರನ್ನ ಅತಿ ಕೆಟ್ಟದಾಗಿ ನಿಂದನೆ ಮಾಡಿರ್ತಕ್ಕಂಥ ಈ ಅಯೋಗ್ಯರನ್ನ ಬಿಡ್ತಕ್ಕಂಥ ಪ್ರಮೇಯನೇ ಇಲ್ಲ ಅಂತೇಳಿ ಇಲಾಖೆ ಕೂಡ ಭರವಸೆ ಕೊಟ್ಟಿದ್ದು. ನಮಗೆ ನಂಬಿಕೆ ಕೂಡ ಇದೆ. ಯಾಕೆ ಅಂತಂದ್ರೆ ನಮಗಿಂತ ಮೊದಲಿಗೆ ಬಂದಂಥವ್ರು ನಮ್ಮೆಲ್ಲ ಪೊಲೀಸ್ ಇಲಾಖೆಯವರು ಬಂದು ನಾವು ಮಾಡ್ತಕ್ಕಂಥ ಕೆಲಸವನ್ನ, ಇದೇ ಜಾಗದಲ್ಲಿ LED board ಇದ್ದಿದ್ದು, ಆ ಬೋರ್ಡ್ ಅನ್ನು ಕೂಡ ವಶಪಡಿಸ್ಕೊಂಡು ತಗೊಂಡು ಹೋಗಿರ್ತಕ್ಕಂಥವ್ರು, ಜೊತೆಗೆ ಎಂಪ್ಲಾಯಿಗಳನ್ನೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗಾಗಲೇ ನನಗೂ ಕೂಡ ಫೋನ್ ಬಂದಿತ್ತು ಪೊಲೀಸ್ ಇಲಾಖೆ ಕಡೆಯಿಂದ. ಬೆಳಗ್ಗೆ ಟ್ವಿಟರ್ ಅಲ್ಲಿ ಟ್ವೀಟ್ ಮಾಡಿದ್ದೆ. ಈಗಾಗಲೇ ಟ್ವಿಟರ್ನ ಆಧಾರವಾಗಿ ಇಟ್ಕೊಂಡು FIR ಮಾಡಿದೀವಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ರೂಪೇಶ್ ರಾಜನ್ ಅವರ ಆದೇಶದಂತೆ ಇವತ್ತೇನು ಯುವ ಕರ್ನಾಟಕ ವೇದಿಕೆ ವತಿಯಿಂದ ನಮ್ಮ ನವೀನ್ ನರಸಿಂಹಣ್ಣವರು, ನಾವೆಲ್ಲರೂ ಕೂಡ ಏನು ಇವತ್ತು ಇಲ್ಲಿ ಬಂದು ಈ ಒಂದು ಹೋರಾಟ ಮಾಡ್ತಾ ಇದೀವಿ, ಇಲ್ಲಿಗೆ ನಿಲ್ಸಲ್ಲ. ಈ ಕೂಡಲೇ ನಮ್ಮ ಒಂದು ನಿಯೋಗ ಸ್ಟೇಷನ್ ಹತ್ರ ಇದೆ, ನಾವು ಕೂಡ ಮಡಿವಾಳ ಸ್ಟೇಷನ್ ಹತ್ರ ಹೋಗ್ತಾ ಇದೀವಿ. ಪೊಲೀಸ್ ಅವರಿಗೆ ಒಂದು ಮನವಿ ಪತ್ರವನ್ನ ಕೊಡೋದ್ರ ಮೂಲಕ BBMPಗೆ ಮತ್ತೆ ಪೊಲೀಸ್ ಇಲಾಖೆಗೆ ಕೊಡೋ ಮೂಲಕ ಈ ವಿಚಾರ ಯಾವತ್ತೂ ಕೂಡ ಈ ಹೋಟ್ಲ್ ಓಪನ್ ಆಗಬಾರ್ದು, ಇವರನ್ನ ಗಡಿಪಾರು ಮಾಡಬೇಕು. ಕೊನೆಯದಾಗಿ ನಾನು ಕನ್ನಡಿಗರಲ್ಲಿ ಕೇಳ್ಕೊಳ್ಳೋದಿಷ್ಟೇ ಸ್ನೇಹಿತರೆ, ಇಲ್ಲಿ ಈ ಬೋರ್ಡ್ ಅಲ್ಲಿ ನೀವು ಜಾತಿ ಧರ್ಮ ಗಲಾಟೆ ಬಗ್ಗೆ ನಾನು ಮಾತಾಡಕ್ ಬರಲ್ಲ, ಆದರೆ ಈ ಬೋರ್ಡಲ್ಲಿ ಆಗಿರ್ತಕ್ಕಂಥ ಈ ಪ್ರಕರಣದಲ್ಲಿ ಯಾವ ಜಾತಿ ಇಲ್ಲ, ಧರ್ಮ ಇಲ್ಲ, ಭಾಷೆ ಕನ್ನಡಿಗರು, ಕನ್ನಡಿಗರ ತಾಯಿ ಹೆಣ್ಣನ್ನ, ಕರ್ನಾಟಕದಲ್ಲಿ ಹೆಣ್ಣಿಗೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ಒಂದು ಪೂಜನೀಯ ಸ್ಥಾನದಲ್ಲಿ ಇಟ್ಕೊಂಡು ನಾವು ಗೌರವಿಸ್ತೀವಿ. ಕರ್ನಾಟಕದಲ್ಲಿ ಕನ್ನಡಾಂಬೆ ಅಂತ ಅಂತೀವಿ, ಕನ್ನಡ ತಾಯಿ ಅಂತೀವಿ. ಅಂತದ್ರಲ್ಲಿ ಕನ್ನಡಿಗರ ತಾಯಿ ಬಗ್ಗೆ ಮಾತಾಡಿದ್ದಾನೆ ಅಂತಂದ್ರೆ ಈ ಲೋಪರ್ಗಳನ್ನ ಸುಮ್ಮನೆ ಬಿಡ್ಬೇಕಾ? ನಮ್ಮ ಬಾಯಲ್ಲೂ ಬರ್ತದೆ ಕೆಟ್ಟ ಮಾತುಗಳು, ಆದ್ರೆ ನಾವು ಅವರ ಲೆವೆಲ್ಗೆ ಇಳಿಯೋದಿಲ್ಲ. ಈ ವಿಚಾರನ ಇಲ್ಲಿಗೆ ಬಿಡಲ್ಲ. ಈಗಾಗಲೇ ನಾವೆಲ್ಲ ಸ್ಟೇಷನ್ಗೆ ಹೋಗ್ತಾ ಇದೀವಿ, ಇವ್ರುಗಳಿಗೆ ತಕ್ಕ ಬುದ್ಧಿ ಕಲಿಸೇ ಕಳಿಸ್ತೀವಿ. ಮತ್ತೊಮ್ಮೆ ವಿಶೇಷವಾಗಿ ಪೊಲೀಸ್ ಇಲಾಖೆಗೆ ಧನ್ಯವಾದಗಳು, ಜೊತೆಗೆ ಬೆಳಗ್ಗೆನೆ ಬಂದಂತ ಮಾಧ್ಯಮದವರಿಗೆ ಧನ್ಯವಾದಗಳು, Madiwala police ಇಲಾಖೆ ಎಲ್ಲಾ ಸಿಬ್ಬಂದಿಗಳಿಗೂ ಕೂಡ ಧನ್ಯವಾದಗಳು ಕನ್ನಡಿಗರ ಪರ ನಿಂತಿದ್ದಕ್ಕೆ, ಮತ್ತೆ ಮಾಧ್ಯಮದವರಿಗೆ ಧನ್ಯವಾದಗಳು.
Madiwala police station.
ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಕೊಟ್ಟಂತ ಆದೇಶದ ಮೇರೆಗೆ ನಾವೇನ್ ಮಾಡಿದೀವಿ, ಎಲ್ಲಾ ಕನ್ನಡಿಗರು ಕೂಡ ಇನ್ಮೇಲಾದ್ರೂ ಸಂಘಟನೆಗಳಿಗೆ ಬೆಂಬಲ ಕೊಡಿ, ಕನ್ನಡಿಗರೆಲ್ಲ ಒಗ್ಗಟ್ಟಾಗಿ ಜಾತಿ ಧರ್ಮ ಭೇದ ಎಲ್ಲ ಬಿಟ್ಬಿಟ್ಟು ಅವತ್ತು ಇದನ್ನೆಲ್ಲ ಮಟ್ಟ ಹಾಕ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸ್ಟೇಷನ್ ಹತ್ರ ಭೇಟಿಯಾಗೋಣ. ಧನ್ಯವಾದ. ಇದು ನೀವು ಬೈಕ್ ಓಡಿಸ್ತೀರಾ?
ಮನುಷ್ಯ ಬದಲಾವಣೆ ಜಗತ್ತಿನ ನಿಯಮ, ಪ್ರಕೃತಿನಲ್ಲಿ ಪ್ರತಿ ಕ್ಷಣ ಬದಲಾಗ್ತಾ ಇದೆ. ಸರ್ಕಾರಿ ಅಧಿಕಾರಿಯಾಗಿ ಕೆಲಸಕ್ಕೆ ಸೇರಿದ ಮೇಲೆ ಕನಿಷ್ಠ ಸಮಾಜಕ್ಕೆ ಮಾದರಿಯಾಗ ನಡ್ಕೋಬೇಕು, ಗೂಂಡಾಗಳ ರೀತಿ ನಡ್ಕೋಬಾರ್ದು.
ಅಧಿಕಾರಿ ಗುಂಡ ಹಾರಿಸಿ ಅವ್ರನ್ನ ಕೊಲೆ ಮಾಡಕ್ಕೆ ಮಾಡ್ಯವನಪ್ಪ. ಅವನ ಅಧಿಕಾರಿ ಅಲ್ವಾ? ಸರ್ಕಾರ ಜಾಸ್ತಿ ಸಂಬಳ ಕೊಡ್ತದೆ, ಏನ್ ಬೇಕಾದ್ರೂ ಮಾಡ್ತಾನೆ.
ತಿಮ್ಮಪ್ಪ ಬಾ ನೋಡ್ರಿ, ಈಗ ಸ್ವಾತಂತ್ರ್ಯ ಹೋರಾಟದಲ್ಲಿ ಬೇರೆ ಆಯಾಮದಲ್ಲಿತ್ತು.
ಇರ್ಬೇಕಾಗಿತ್ತಂತ.
ಇವತ್ತು ಭ್ರಷ್ಟಾಚಾರದ ಕೆಟ್ಟ ಪ್ರಪಂಚದಲ್ಲಿ ಇವತ್ತು ಬಹುತೇಕ ಹೋರಾಟಕ್ಕೆ ಬರ್ತಾ ಇರೋದು ಬಡವ್ರ ಮಕ್ಕಳು, ಮಧ್ಯಮ ವರ್ಗದವರು, ತಳ ಸಮುದಾಯದವರೇ ಜಾಸ್ತಿ ಹೋರಾಟಕ್ಕೆ ಬರ್ತಾ ಇರೋದು. ಯಾಕೆಂದ್ರೆ ವ್ಯವಸ್ಥೆಯಲ್ಲಿರೋ ನೋವು ಅತಿ ಹೆಚ್ಚು ತಟ್ತಾ ಇರೋದು ಅವ್ರಿಗೆ. ಅದರಿಂದ ಯಾರೋ ಉಳ್ಳವರು ಯಾರೋ ಬರ್ತಾ ಇಲ್ಲ, ಅರ್ಥ ಆಯ್ತಾ? ನೀವು ಇಂಥ 1000 ಜನ ಅಲ್ಲೇ ಮಾಡ್ಲಿ. ಅಮ್ಮ, ನೀವು ಒಳ್ಳೆ ಮಗನ್ ಎತ್ತಿದ್ದೀರಾ, ನೀವು ಹೆದರಿಕೆ ಬೇಡಿ. ಈ ರಾಜ್ಯದ ಜನ ಇದ್ದಾರೆ, ಈ ಸಮಾಜದಾಗೆ ಇನ್ನೂ ಒಳ್ಳೆತನ ಇದೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆ ವಿಚಾರಗಳನ್ನ ತಲುಪಿಸೋ ಮಾಧ್ಯಮಗಳಿದಾವೆ.
ಈಗ ಮಾಡಿರೋದು ಸ್ವಾಮಿ, ಈಗ ಮಾಡಿರೋನು.
ನೀವು ಹೆದರಿಕೆ ಬೇಡಿ, ನಿಮಗೆ ಧೈರ್ಯ ಕೊಡ್ತಾರೆ ಎಲ್ಲಾರು. ಯಾವ್ದೋ ಒಂದು ಕ್ಷಣದಲ್ಲಿ ಈ ತರದ ಅಯೋಗ್ಯರು ನಿರಂತರವಾಗಿ ಇದ್ದೇ ಇದ್ದಾರೆ. ಹಂಗಂತೇಳಿ ಹೋರಾಟ ಮಾಡೋದು ನಿಲ್ಲಿಸ್ಬಿಟ್ರೆ ದುಷ್ಟರ ಸಂಖ್ಯೆ ಜಾಸ್ತಿ ಆಗುತ್ತೆ, ಮಳೆ ಬೆಳೆ ನಿಂತೋಗುತ್ತೆ. ಅದರಿಂದ ನಿಜವಾಗಿ ನಿಮ್ಮ ಮಗ ಒಳ್ಳೆ ಕೆಲಸ ಮಾಡ್ಯಾನೆ, ಅವನು ಭಗವಂತ ಚೆನ್ನಾಗಿ ನೋಡ್ಕೊಂತಾನೆ. ಅವನ್ನ ಧೈರ್ಯವಾಗಿ ನೋಡ್ಕೊಂತ ಈ ಸಮಾಜ, ಹೆದರಿಕೆ ಬೇಡ.
ನನ್ನದೊಂದು ಸಲಹೆ.
ಕೆಆರ್ಎಸ್ ಪಕ್ಷದ ಚೆನ್ನಯ್ಯ ಮತ್ತು ತಿಮ್ಮಪ್ಪರವರಿಗೆ.
ಈ ಶಿವರಾಜಯ್ಯನವರು ಗುಂಡ ರೀತಿ ವರ್ತನೆ ಮಾಡಿ ತುರುವೇಕೆರೆಯಿಂದ ಕೆಲವ್ರನ್ನ ಕರ್ಕೊಂಬಂದು ನಮ್ಮ ಹತ್ರ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಾರೆ. ಅದ್ರೊಳಗೆ ಒಬ್ಬ ದಂಡಿ ಶಿವರ ಕುಮಾರ ಅಂತ ಹೇಳ್ಬಿಟ್ಟು ತುರುವೇಕೆರೆ ತಾಲೂಕಿನ ನೀನು ಬಾ ಅಂತ ಅಂತ ಹೇಳಿದ. ಇವಾಗ ರೆಡ್ ಹ್ಯಾಂಡ್ ಆಗಿ ಬಂದಿದ್ದೀನಿ. ನಮ್ಮ ತಂದೆ ತಾಯಿ, ನಮ್ಮ ಸಮೂಹ, ನಮ್ಮ ಪಕ್ಷದ ಕುಲ ಬಾಂಧವರು, ಮುಖಂಡರು, ದೊಡ್ಡವರೆಲ್ಲ ನಾನು ಕರ್ಕೊಂಡು ಜೊತೆ ಬಂದಿದ್ದೀನಿ. ಅವನು ತಾಕತ್ತು ದಮ್ಮಿದ್ರೆ ಇಲ್ಲಿ ಬಂದು ತೋರಿಸ್ತೀವಿ. ಇದೇ ತುರುವೇಕೆರೆ ತಾಲೂಕಿನಲ್ಲಿ ರಾಜಕೀಯ ಮಾಡ್ತೀವಿ. ಕೆಆರ್ಎಸ್ ಪಕ್ಷ ಯಾವ್ದೇ ಒಂದು ಗಟ್ಟಿಯಾಗಿ ನಿಂತರೆ ಕುಗ್ಗಲ್ಲ, ಜಗ್ಗಲ್ಲ, ಬಗ್ಗಲ್ಲ ಅಂತ ನಾನು ಈ ಸಮ್ಮುಖದಲ್ಲಿ, ಎಲ್ಲ ಸಮ್ಮುಖದಲ್ಲಿ, ಪತ್ರಕರ್ತ ಸಮೂಹದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ಇಷ್ಟೇ ಸರ್ ನನ್ನ ಮನವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧಿ ಅವರಿಗೆ, ಕನ್ನಡ ಕುಲಕೋಟಿ ವಿಶ್ವಗುರು ಬಸವಣ್ಣನವರಿಗೆ.
ಇವರ ಪವಿತ್ರ DN, ಪವಿತ್ರ DN.
ನಿಜವಾಗೂ ಎಷ್ಟು ಅವಮಾನ ಆಗುತ್ತೆ ಅಂದ್ರೆ, ಈ ತರ ಪುಣ್ಯಾತ್ಮಗಳು ಇಟ್ಕೊಂಡು ಈ ತರ ರೌಡಿಸಂ ಮಾಡ್ತಾರೆ ಅಂದ್ರೆ ಅಸಹ್ಯ.
ಸುರೇಶ್ ಅವ್ರ ಮನೆಗೆ ಖಾಲಿ.
ಮನುಷ್ಯ ಬದಲಾವಣೆ ಜಗತ್ತಿನ ನಿಯಮ. ಪ್ರಕೃತಿನಲ್ಲಿ ಪ್ರತಿ ಕ್ಷಣ ಬದಲಾಗ್ತಾ ಇದೆ.